ನಮಸ್ಕಾರ ಸ್ನೇಹಿತರೆ, ಆ ನಟಿಯ ಹೆಸರು ಕಿವಿಗೆ ಬಿದ್ದರೆ ಸಾಕು, ಆಕೆಯ ಮನೋಜ್ಞ ಅಭಿನಯ ನೆನಪಾಗುತ್ತದೆ. ಹೌದು, ನಾಯಕಿ, ಖಳನಾಯಕಿ, ದೇವತೆ ಯಾವುದೇ ಪಾತ್ರವನ್ನು ಮಾಡಿದರೂ ಅದರೊಳಗೆ ಲೀಲಾಜಾಲವಾಗಿ ನಟಿಸಿ ಪರಾಕಾಯ ಪ್ರವೇಶ ಮಾಡುವಂತಹ ಅಪ್ರತಿಮ ಸುಂದರಿ ಹಾಗೂ ಅಭಿನೇತ್ರಿ ಅಂದರೆ ಅದು ನಟಿ ರಮ್ಯಾ ಕೃಷ್ಣನ್. ಹೌದು, ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಸೇರಿದಂತೆ ಎಲ್ಲ ಭಾಷೆಗಳಲ್ಲಿ ತಮ್ಮ ಕಣ್ಣಂಚಿನ ಅಭಿನಯದ ಮೂಲಕ ಸಿನಿಮಾಗಳಲ್ಲಿ ಅಭಿನಯಿಸಿ ಕೋಟ್ಯಾಂತರ ಅಭಿಮಾನಿ ಬಳಗವನ್ನು ಸೃಷ್ಟಿಸಿಕೊಂಡಿರುವಂತಹ ನಟಿ ರಮ್ಯಾ ಕೃಷ್ಣ. ಇವರು ಕೇವಲ ನಾಯಕಿ ಪಾತ್ರವಲ್ಲದೆ ಪೋಷಕ ಪಾತ್ರಗಳನ್ನು, ನೆಗೆಟಿವ್ ಪಾತ್ರಗಳನ್ನು ಮಾಡಿ ಸೈ ಎನಿಸಿಕೊಂಡಿರುವ ನಟಿ. ಹೀಗೆ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಮೊದಲ ದಿನದಿಂದ ಹಿಡಿದು ಇಲ್ಲಿಯವರೆಗೂ ಅಷ್ಟೇ ಬೇಡಿಕೆಯನ್ನು ಹೊಂದಿರುವಂತಹ ಈ ನಟಿ ತಮ್ಮ 33ನೇ ವರ್ಷಕ್ಕೆ 2003ರಲ್ಲಿ ಖ್ಯಾತ ನಿರ್ದೇಶಕ ಹಾಗೂ ನಿರ್ಮಾಪಕರಾದಂತಹ ಕೃಷ್ಣವಂಶಿ ಎಂಬುವವರೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಈ ಮುದ್ದಾದ ಜೋಡಿಗೆ ರಿತ್ವಿಕ್ ಎನ್ನುವ ಒಂದು ಗಂಡು ಮಗು ಕೂಡ ಇದ್ದು, ಹಲವಾರು ವರ್ಷಗಳ ಕಾಲ ಸುಖ ಸಂಸಾರ ನಡೆಸಿ ಮತ್ತೊಬ್ಬರಿಗೆ ಮಾದರಿಯಾಗುವಂತೆ ಬದುಕುತ್ತಿದ್ದಾರೆ. ಇನ್ನು 250ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ಇವರು ಬಾಹುಬಲಿ, ರಂಗಮಾರ್ತಾಂಡ, ಲೈಗರ್, ಬಂಗಾರರಾಜು, ಹೆಲೋ, ಜೈಲರ್, ಆಂಜನಿಪುತ್ರ, ರಿಪಬ್ಲಿಕ್, ರೊಮ್ಯಾಂಟಿಕ್ನಂತಹ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿ ತಮ್ಮದೇ ಆದ ವಿಶಿಷ್ಟ ನಟನೆಯ ಛಾಪನ್ನು ಗಿಟ್ಟಿಸಿಕೊಂಡಿರುವ ಈ ನಟಿಗೆ ಸದ್ಯ 52 ವರ್ಷ ವಯಸ್ಸಾಗಿದೆ. ಆದರೂ ಚಿರ ಯೌವನವಂತೆ ದೇಹವನ್ನು, ಆರೋಗ್ಯವನ್ನು ಕಾಪಾಡಿಕೊಂಡು ಬಂದಿರುತ್ತಾರೆ. ಪ್ರಸ್ತುತ ರಮ್ಯಾ ಅವರು ತ್ರಿವಿಕ್ರಮ್ ಶ್ರೀನಿವಾಸ್ ಬರೆದು ನಿರ್ದೇಶಿಸಿದ ಬಹು ನಿರೀಕ್ಷಿತ ಚಿತ್ರ ಗುಂಟೂರು ಕಾರಂ ಚಿತ್ರದಲ್ಲಿ ನಟಿಸಲಿದ್ದಾರೆ.